ಬಂದಿಲ್ಲ ಅಂದರು. ಅವತ್ತು ಬರ್ತಾರೆ, ಅವತ್ತು ಬರ್ತಾರೆ ಅಂದರು. ವಾರದಲ್ಲಿ ಬರಲಿಲ್ಲ ಅಂತಂದ್ರೆ ನಾನು ರಿಜಿಸ್ಟರ್ ಆಫೀಸಿಗೆ ಕೇಳಿ ಕನ್ಫರ್ಮ್ ಮಾಡ್ತೀನಿ. ಹಾಂ, ಕನ್ಫರ್ಮ್ ಮಾಡಿ ಬರೋದಿಲ್ಲ ಬರಲಿಲ್ಲ ಅಂತೀನಿ. ನಾನು ಮಂಡೇ ಹೇಳಿದ್ದೀನಿ ನಿಮಗೆ. ಹಾಂ, ಮಂಡೇ ಹೇಳ್ತೀನಿ ನಿಮಗೆ. ಓಕೆ ಓಕೆ, ಆಯ್ತು ಬರ್ತಾರೆ ಹಂಗಾರೆ. ಮತ್ತೆ ಮಾಡ್ತೀನಿ ನಾನು ಮಂಡೇ. ಹಾಂ, ಹಾಂ.
ಆ ಪರಮಾತ್ಮನ ಚಿಂತನೆಯನ್ನ ಮಾಡುವಾಗ ಯಚ್ಛೌಚ ನಿಶ್ರಿತ ಸರಿತ್ ಪ್ರವರೋದಕೇನ ತೀರ್ಥೇನ ಮೂರ್ತಿ ಅಧಿಧೃತೇನ ಶಿವಶಿವೋ ಮಂಗಲಕರನಾದಂತಹ ಆ ರುದ್ರದೇವರು ಆ ಪರಮಾತ್ಮ ಪಾದಾಂಗುಷ್ಟ ನಖದಿಂದ ಆ ಏನು ಆ ಅದ್ಭುತವಾದಂತಹ ಗಂಗೆ ಆ ಪಾದೋದಕ ಹರಿದು ಬಂತು. ಆ ಪಾದೋದಕವನ್ನು ಧಾರಣೆ ಮಾಡಿಕೊಂಡು ಇನ್ನೂ ಪರಮ ಮಂಗಲಕರರಾದರು. ಅಂತಹ ಪಾದದ ಚಿಂತನೆಯನ್ನ ಮಾಡಬೇಕು. ಹೀಗೆ ಯಾ ಎಂಥ ಪಾದದ ಅದು ಅಂತಂದ್ರೆ ಧಾತು ಮನಃಶಮಲಶೈಲ ನಿಸೃಷ್ಟ ವಜ್ರಂ. ವಜ್ರಾಯುಧ ಅದು ಪರ್ವತಗಳನ್ನ ಭೇದನೆ ಮಾಡುವ ಅತ್ಯಂತ ದೊಡ್ಡ ಸಾಮರ್ಥ್ಯ ಆ ವಜ್ರಾಯುಧಕ್ಕೆ. ನಮ್ಮ ಪಾಪಗಳು ಎನ್ನುವಂತಹ ದೊಡ್ಡದಾದ ಪರ್ವತ ಇದು. ಅನಾದಿ ಕಾಲದಿಂದ ಇಲ್ಲಿಯವರೆಗೆ ಎಷ್ಟು ಪಾಪಗಳು, ಆ ಎಲ್ಲ ಪಾಪದ ಒಂದು ಪರ್ವತ, ಅದನ್ನ ಛೇದನೆ ಮಾಡುವ ಸಾಮರ್ಥ್ಯ ಈ ವಜ್ರಾಯುಧಕ್ಕೂ ಇಲ್ಲ. ಹಾಗಾದರೆ ಅದು ಯಾವ ವಜ್ರಾಯುಧ ಅಂದ್ರೆ ಭಗವಂತನ ಪಾದ ಎನ್ನುವಂತಹ ವಜ್ರಾಯುಧ. ಅದು ಚಿಂತನೆಯನ್ನ ಮಾಡಲಾಗಿ ಅದೆಲ್ಲವನ್ನೂ ಪೂರ್ಣವಾಗಿ ಅದನ್ನ ಪುಡಿ ಪುಡಿಯನ್ನಾಗಿ ಮಾಡ್ತಕ್ಕಂಥದ್ದು. ಅಂತಹ ಆ ಪರಮಾತ್ಮನ ಪಾದ ಚಿಂತನೆಯನ್ನು ನಾವು ಮಾಡಬೇಕು. ಹೀಗೆ ಅನೇಕ ವಿಧವಾದಂತಹ ಆ ಇದನ್ನ ಪರಮಾತ್ಮನ ಒಂದೊಂದು ಅವಯವಗಳನ್ನ ಹೇಳ್ತಾ ಬಾಹುಗಳನ್ನ, ಪರಮಾತ್ಮನ ಕೌಮೋದಕಿ ಇತ್ಯಾದಿಗಳನ್ನು ಚಿಂತನೆ ಮಾಡಬೇಕು. ಈ ಯಾವ ಈ ಥರದ ಯೋಗವನ್ನು ಚಿಂತನೆ ಮಾಡಿದವರು ಯಾರು? ಈ ಥರದ ಯೋಗ ಉಪಾಸನೆಯನ್ನ ಮಾಡಿದವರು ಯಾರು ಅಂದಾಗ ವಿಜಯದಾಸರು ಯೋಗಿಗಳ ಅರಸನೇ ಯೋಗಿ ಅಕ್ಷೋಭ್ಯರ ಮಳ ಯೋಗಿ ಅಕ್ಷೋಭ್ಯರ ಕರಕಮಲ ಸಂಜಾತ ಭಾಗವತರ ಪ್ರಿಯನು ಯೋಗಿಗಳ ಅರಸನೇ ಮಳಖೇಡ ನಿವಾಸ ಕಾಗಿಣಿ ತಟವಾಸ ವಿಜಯ ವಿಠಲದಾಸ. ಏನು ಶ್ರೀಕೃಷ್ಣ ಈ ಕಪಿಲ್ನಾಮಕ ಭಗವಂತ ಯಾವ ಯೋಗದ ಉಪಾಯವನ್ನು ಹೇಳಿದ್ದಾನೋ ಆ ಚೆನ್ನಾಗಿ ಬಲ್ಲಂತಹ ಮಹಾತ್ಮರು ಯಾರು ಅಂದರೆ ಅವರು ಅಕ್ಷೋಭ್ಯ ತೀರ್ಥ ಶ್ರೀಪಾದಂಗಳವರು. ಅವರು ಯೋಗಿಗಳು. ಪರಮಾತ್ಮನ ಸರ್ವೋತ್ತಮತ್ವದ ಚಿಂತನೆಯನ್ನ ಸಾಕ್ಷಾತ್ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಮೂಲಕವಾಗಿ ಪಡೆದುಕೊಂಡು ತಾವು ತಮ್ಮ ಶಿಷ್ಯರಾದಂತಹ ಶ್ರೀಮದ್ ಜಯತೀರ್ಥ ಶ್ರೀಮಚ್ಚರಣರಿಗೆ ಅನುಗ್ರಹವನ್ನ ಮಾಡಿದರು. ಅವರು ಯೋಗಿಗಳ ಅರಸು ಆಗಿರುವರು.
ಅವರು ಏನು ಯೋಗ ಉಪಾಸನೆ ಮಾಡ್ತಾ ಇದ್ರು? ಅವರು ಎಲ್ಲಿ ಉಪಾಸನೆ ಮಾಡಿದರು? ಅವರು ಎಲ್ಲಿ ಚಿಂತನೆಯನ್ನು ಮಾಡಿದರು? ದೃಷ್ಟಾಂತ ಬೇಕಲ್ಲ. ಹಾಗಾದರೆ ಅವರು ಉಪಾಸನೆ ಮಾಡಿದ ಸ್ಥಳ ಯಾವುದು? ವಿವಿಕ್ತ ಕ್ಷೇತ್ರ ದರ್ಶನ. ಅವರು ತಾವು ಬಂದಿರತಕ್ಕಂತಹ ಯಾವ ಕಾರ್ಯಕ್ಕೆ ಬಂದಿದ್ದಾರೆ ಆ ಕಾರ್ಯಕ್ಕಾಗಿ ಅವರು ಕ್ಷೇತ್ರವನ್ನು ಆರಿಸಿಕೊಂಡಿದ್ದು ಯರಗೋಳ, ಯರಗೋಳ ಗುಹಾ. ಅದ್ಭುತವಾದಂತಹ ರಮಣೀಯವಾದಂತಹ ಪರ್ವತ ಪ್ರಾಂತ. ಈ ಪರ್ವತ ಪ್ರಾಂತ ವೆಂಕಟಾಚಲದ ಪುಚ್ಛ ಭಾಗ ಇದು. ಪುರಾಣಗಳಲ್ಲಿ ಶಂಖ ಋಷಿಗಳು ಅದು ಅಧ್ಯಯನವನ್ನು ಮಾಡಿಕೊಂಡು ಅಲ್ಲಿ ತಪಸ್ಸನ್ನು ಮಾಡಿದಂತಹ ಆ ಶಂಖ ಪರ್ವತ ಅಂತದಕ್ಕೆ ಹೆಸರು. ಶಂಖಾಕಾರದಲ್ಲಿ ಇದೆ. ಯರಗೋಳ ಗುಹೆ ಇರುವಂತಹ ಪರ್ವತ ನೀವು ನೋಡಿದರೆ ಅದು ಶಂಖಾಕಾರದಲ್ಲಿ ಇದೆ. ಆ ಶಂಖಾಕಾರದ ಪರ್ವತದಲ್ಲಿ ಸುತ್ತಲಿನ ಪ್ರದೇಶ ಅದ್ಭುತವಾದಂಥದ್ದು. ಯಾವ ನಾರದರು ವಾಲ್ಮೀಕಿ ಋಷಿಗಳಿಗೆ ಅವರಿಗೆ ಪೂರ್ವಜನ್ಮದಲ್ಲಿ ವಿಶೇಷವಾದಂತಹ ಒಂದು ಉಪದೇಶವನ್ನು ಮಾಡಿದ ಸ್ಥಳವೂ ಕೂಡ ಆ ಕ್ಷೇತ್ರವೇ ಆಗಿದೆ. ಹೀಗಾಗಿ ಆ ಕ್ಷೇತ್ರದ ಗುಹೆಯಲ್ಲಿ ಅವರು ಇದ್ದುಕೊಂಡು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ವ್ಯಾಖ್ಯಾನವನ್ನು ಮಾಡುವಾಗ ಅವರಿಗೆ ಪರ್ವತ ಪ್ರಾಂತದಲ್ಲಿ ಇದ್ದಾರೆ, ಪರ್ವತದ ಪ್ರಾಂತದ ಒಂದು ಗುಹೆಯಲ್ಲಿ ಇದ್ದಾರೆ. ಗುಹೆಯಲ್ಲಿ ಇದ್ದುಕೊಂಡು ಗ್ರಂಥಗಳನ್ನು ರಚನೆಯನ್ನು ಮಾಡುವಾಗ ಪ್ರತಿನಿತ್ಯದಲ್ಲಿ ಭಾಗವತದ ಚಿಂತನೆ ಅವರಿಗೆ ಬರ್ತಾ ಇತ್ತು. ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಪ್ರಾರಂಭದಲ್ಲಿ ಅವರಿಗೆ ಭಾಗವತದ ಚಿಂತನೆ ಬಂದಿರತಕ್ಕಂಥದ್ದು ಅದು ಶ್ರೀಕೃಷ್ಣ ಪರಮಾತ್ಮ ತಾನು ಯಾವ ಆ ಗೋವರ್ಧನ ಪರ್ವತವನ್ನು ಉದ್ಧಾರ ಮಾಡಿದ ಒಂದು ಚಿಂತನೆ ಭಾಗವತದ ಬರ್ತಾ ಇದೆ. ಶ್ರೀಕೃಷ್ಣ ಪರಮಾತ್ಮ ಗೋಕುಲದಲ್ಲಿ ಇದ್ದಾಗ ಆ ಗೋಕುಲದಲ್ಲಿ ಇರುವಂತಹ ಎಲ್ಲ ವ್ಯಕ್ತಿಗಳು, ನಂದಾದಿಗಳು ಇಂದ್ರ ಇಂದ್ರನ ಕುರಿತಾದ ಯಾಗವನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮ ಕೇಳಿದ, ಯಾಕೆ ಯಾಗವನ್ನು ಮಾಡ್ತಾ ಇದ್ದೀರಿ? ಇಲ್ಲ, ಮಳೆ ಬೆಳೆಗಳನ್ನ ಕೊಡ್ತಕ್ಕಂಥವ ಇಂದ್ರ, ಹೀಗಾಗಿ ಆ ಇಂದ್ರನ ಪ್ರೀತ್ಯರ್ಥವಾಗಿ ಪ್ರತಿ ಸಂವತ್ಸರಿಕವಾದಂತಹ ದೊಡ್ಡ ಯಾಗವನ್ನು ಮಾಡ್ತಾ ಇದ್ದೀವಿ. ಪರಮಾತ್ಮ ಅಂದ, ಇದು ಯಾಗ ದ್ರವ್ಯ ದೇವತಾತ್ಮಕವಾದಂತಹ ಈ ಏನು ಯಾಗ ಇದೆ, ಇದು ಕೇವಲ ದೇವತಾಕವಾದಂತಹದ್ದು, ಇಲ್ಲಿ ಪರಮಾತ್ಮನ ಪ್ರೀತಿ ಅಂಬುವಂತಹದ್ದು ಪೂರ್ಣವಾದಂತಹದ್ದು ಬರೋದಿಲ್ಲ. ಇದರ ತಿಳುವಳಿಕೆ ಚೆನ್ನಾಗಿ ಮಾಡಿಕೊಡ್ಬೇಕು. ಮತ್ತು ಇಂದ್ರನಿಗೂ ಕೂಡ ಒಂದು ಮದ ಬಂದಿದೆ. ಆ ಮದ, ನಾನು ಕೊಡುವುದು ಮಳೆ, ಈ ಯಾಗಗಳನ್ನ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನೇ ಕೊಡ್ತಾ ಇದ್ದೀನಿ ಅನ್ನುವಂತಹ ಸ್ವಲ್ಪ ಎಲ್ಲೋ ಮದ ಬಂದಿದೆ. ಅದನ್ನ ಮದವನ್ನು ದೂರ ಮಾಡಬೇಕು ಅನ್ನುವಂಥ ಉದ್ದೇಶವು ಭಗವಂತನಿಗೆ ಇತ್ತು. ಈ ಕಾರಣದಿಂದ ಪರಮಾತ್ಮ ಯಾಗವನ್ನು ಬಿಡಿಸ್ತಾ ಇದ್ದಾನೆ. ಗೋವರ್ಧನ ಪರ್ವತದ ಪೂಜೆಯನ್ನು ಮಾಡ್ರಿ ಅಂತಂದ. ಗೋವರ್ಧನ ಪೂಜೆಯನ್ನು ಮಾಡಿದಾಗ ಇಂದ್ರದೇವರಿಗೆ ಬಹಳ ಸಿಟ್ಟು ಬರ್ತಾ ಇದೆ. ಬಹಳ ಕೋಪಗೊಂಡಂತಹ ಇಂದ್ರದೇವರು ಸಮರ್ಥಕ ಮೇಘಗಳಿಗೆ ಪ್ರೇರಣೆಯನ್ನು ಮಾಡಿಕೊಂಡು ಭಾರೀ ಜೋರಾದಂತಹ ಮಳೆ ಅದು ಸುರಿತಾ ಇದೆ. ಇನ್ನೇನು ಗೋಕುಲ ಕೊಚ್ಚಿಕೊಂಡು ಹೋಗಬೇಕು. ಆ ಗೋಕುಲ ಕೊಚ್ಚಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಪರಮಾತ್ಮ ಆ ಎಲ್ಲ ಗೋಪಾಲಕರು ಗೋವುಗಳನ್ನ ಕಾಪಾಡುವ ಸಲುವಾಗಿ ಗೋವರ್ಧನ ಪರ್ವತವನ್ನ ಏಳು ದಿವಸ ಎತ್ತಿರ್ತಕ್ಕಂತಹ ಅದ್ಭುತವಾದಂತಹ ಆ ಘಟ್ಟವನ್ನ ಹೇಳುವ ಶುಕಾಚಾರ್ಯರಿಗೆ ಮೈ ಮರೆತು ಅವರು ಕೊನೆಗೆ ಹೇಳ್ತಾ ಇದ್ದಾರೆ, ದೇವೇ ವರ್ಷತಿ ಯಜ್ಞ ವೀರುಹರುಷ ವಜ್ರಾಶ್ಮ ವರ್ಷಾನಿಲೈಹಿ ಸೀದತ್ಪಾಲ ಪಶುಸ್ತ್ರಿಯಾತ್ಮ ಶರಣಂ ದೃಷ್ಟ್ವಾನು ಕಂಪ್ಯುತ್ಸ್ಮಯನ್ ಉತ್ಪಾಟೈಕ ಕರೇಣ ಶೈಲಮಬಲೋ ಲೀಲೋತ್ಶಿಲೀಂದ್ರಂ ಯಥಾ ಬಿಭ್ರದ್ಗೋಷ್ಠಮಪಾಂ ಮಹೇಂದ್ರ ಮದಭಿತ್ ಅಯನ್ನ ಇಂದ್ರೋಗವಾಂ. ದೇವೇ ವರ್ಷತಿ ಯಜ್ಞ ವೀರುಹರುಷ ವಜ್ರಾಶ್ಮ ವರ್ಷಾನಿಲೈಹ. ಭಯಂಕರ ಬಹಳ ಜೋರಾದಂತಹ ಪ್ರಖರವಾದ ಮಳೆ ಬರ್ತಾ ಇದೆ. ಏನು ಕಲ್ಲು ಬಿದ್ದಂತೆ ಬೀಳ್ತಾ ಇತ್ತಂತೆ ಮಳೆ. ಸೀದತ್ಪಾಲ ಪಶುಸ್ತ್ರೀ ಆತ್ಮಶರಣ, ತನ್ನನ್ನೇ ನಂಬಿರುವಂತಹ ಆ ಗೋ ಗೋಪಾಲಕರನ್ನ ನೋಡಿಕೊಂಡು ದೃಷ್ಟ್ವಾನು ಕಂಪ್ಯುತ್ಸ್ಮಯನ್, ಅನುಕಂಪ ಬಂತು ಭಗವಂತನಿಗೆ. ಉತ್ಪಾಟೈಕ ಕರೇಣ ಶೈಲಮಬಲೋ ಲೀಲೋತ್ ಶಿಲೀಂದ್ರಂ ಯಥ, ಒಂದು ನಾಯಿ ಕೊಡೆಯನ್ನು ಹೇಗೆ ಎತ್ತಬೇಕೋ ಹಾಗೆ ಸಲೀಸಾಗಿ ಭಗವಂತ ಗೋವರ್ಧನ ಪರ್ವತವನ್ನು ಎತ್ತಿದ. ಬಿಭ್ರದ್ಗೋಷ್ಠಮಪಾಂ ಮಹೇಂದ್ರ ಮದಭಿತ್ ಪಯನ್ನ ಇಂದ್ರ, ಆ ಮಹೇಂದ್ರನ ಮದ ಇಳಿದು ಹೋಯಿತು. ಅಂತಹ ಮಹೇಂದ್ರನ ಮದವನ್ನು ದೂರ ಮಾಡಿರುವಂತಹ ಭಗವಂತ ಎಲ್ಲರನ್ನು ಕಾಪಾಡಿದ. ಮುಂದೆ ಆ ಇಂದ್ರದೇವರಿಗೆ ಮದ ಇಳಿತು, ಬಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ, ಅವನಿಗೆ ಗೋವಿಂದ ಅನ್ನುವಂತಹ ನಾಮಕರಣವನ್ನು ಮಾಡ್ತಾ ಇದ್ದಾರೆ. ಹೀಗೆ ಭಾಗವತದ ಆ ಸಾರ ಅಲ್ಲಿ ಎದ್ದು ತೋರ್ತಾ ಇದೆ. ಶ್ರೀಮದ್ ಟೀಕಾಕೃತ್ಪಾದರಿಗೆ ಈ ಚಿಂತನೆ ಬರ್ತಾ ಇದೆ. ಅವರು ಶ್ರೀಮದ್ ನ್ಯಾಯಸುಧೆಯ ವ್ಯಾಖ್ಯಾನ ಮಾಡಬೇಕಾಗಿತ್ತು. ಆ ನ್ಯಾಯಸುಧೆಯ ವ್ಯಾಖ್ಯಾನವನ್ನು ಮಾಡುವಾಗ ಅವರಿಗೆ ಈ ಶ್ಲೋಕದ ನೆನಪಾಗ್ತಾ ಇದೆ. ಅವರಿಗೇನು ಅನಿಸ್ಬಿಡ್ತು, ಮಹೇಂದ್ರ ಮದಭಿತ್ ಅನ್ನುವಂತಹ ಭಗವಂತನ ನಾಮ ನಾಮಧೇಯ ಅವರಿಗೆ ಒಂದು ಥರದ ಆವೇಶವನ್ನು ಕೊಡ್ತಾ ಇದೆ. ಅಯ್ಯೋ, ನಾನು ಪರಮಾತ್ಮನ ತಿಳುವಳಿಕೆ ಇಲ್ಲದೆ ನಾನೇ ಎಲ್ಲವನ್ನು ಮಾಡುವ ಅನ್ನುವಂತಹ ಈ ಯಾವ ಈ ಯಾವ ಈ ಪ್ರಾಭಾಕರ ಪ್ರಕ್ರಿಯೆ, ಈ ಪ್ರಾಭಾಕರ ಪ್ರಕ್ರಿಯೆಯ ಮೂಲಕವಾಗಿ ನಾನು ಈ ಒಂದು ಈ ಒಂದು ಸೋಲನ್ನು ಅನುಭವಿಸಬೇಕಾಯಿತು. ಅದು ಪರಮಾತ್ಮನ ಪ್ರೀತಿಗೆ ಕಾರಣವಾಗಲಿಲ್ಲ. ಅದಕ್ಕಾಗಿ ಆ ಆ ಮತದ ಮೇಲೆ ಅವರಿಗೆ ಬಹಳ ಕೋಪ ಬಂತು ಏನೋ ಗೊತ್ತಿಲ್ಲ. ಅವರು ಶ್ರೀಮನ್ ನ್ಯಾಯಸುಧೆಯಲ್ಲಿ ಪೂರ್ಣವಾದಂತಹ ಪ್ರಾಭಾಕರ ಪ್ರಕ್ರಿಯೆ, ಅದಕ್ಕೆ ಸಂಬಂಧಪಟ್ಟಂತಹ ಏನೇನು ಪ್ರಕ್ರಿಯೆಗಳು ಅವೆಲ್ಲಕ್ಕೂ ಕೊಚ್ಚಿ ಹೋಗುವಂತೆ ದೊಡ್ಡದಾದಂತಹ ತಮ್ಮ ಬುದ್ಧಿಯ ಒಂದು ವಿಚಾರದ ಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಹೀಗಾಗಿ ಆ.